ದಿವ್ಯ ಶಕ್ತಿ, ಭವ್ಯ ಪರಂಪರೆ, ನಾಡಿನ ಸಮಸ್ತ ಜನಮಾನಸದಲ್ಲಿ ನಡೆದಾಡುವ ದೇವರು. 7 ಕೋಟಿ ಜಪವನ್ನು ಮಾಡಿ ಭಕ್ತರ ಕಾಮಧೇನು. ನಿತ್ಯ ದಾಸೋಹ ತತ್ವದ ಕೈಂಕರ್ಯದಲ್ಲಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡು, ಬಡ ಮಕ್ಕಳ ಶಿಕ್ಷಣ, ಮಕ್ಕಳ ಬೆಳವಣಿಗೆಗೆ ಉಸಿರಾಗಿ ಕಟ್ಟಿಕೊಂಡು, ಮಣ್ಣನ್ನು ಕಾಪಾಡುವ ಯೋಧರಿಗಾಗಿ, ಮಣ್ಣಿಗೆ ಜೀವ ಕೊಡುವ ರೈತರಿಗಾಗಿ ಸದಾ ಗೌರವವನ್ನೇ ಇಡುವ ಕರುಣಾಮಯಿ, ಭಾವೈಕ್ಯತೆಯ ಸಂತ ಗುರುವಂದನ, ಭಾರತ ಬಾವುಟಕ್ಕೆ ಸಮರ್ಪಣೆಯ ಹರಿಕಾರ ಪರಮಪೂಜ್ಯ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳ 41ನೇ ಗುರುವಂದನಾ ಮಹೋತ್ಸವ ಡಿಸೆಂಬರ್ 1 ಮತ್ತು 2, 2025, ಶ್ರೀ ಕ್ಷೇತ್ರ ಜೀಡ್ಗಾ ನವಕಲ್ಯಾಣ ಮಠ. 2 ದಿನಗಳ ವಿಶೇಷ ಕಾರ್ಯಕ್ರಮಗಳ ನೇರ ಪ್ರಸಾರವನ್ನ Satellite News Kannada ದಲ್ಲಿ ಮಾತ್ರ ವೀಕ್ಷಿಸಿ.